ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನನ್ನ ಹೆಸರು ನಾಗೇಂದ್ರ ಪಂಡಿತ್ ಅಂತ, ಬೆಂಗಳೂರಲ್ಲಿ. ನಾನು ಇದರಲ್ಲಿ ಹರಿದ್ವಾರದಲ್ಲಿ ನನ್ನ ನಾಗೇಂದ್ರ ಗಿರಿ ಅಂತ ಕರೀತಾರೆ. ನನಗೆ ದೀಕ್ಷೆ ಕೊಟ್ಟಾಗ ಗಿರಿ ಅನ್ನೋದನ್ನ ಸೇರಿಸ್ತಾರೆ, ನಾಗೇಂದ್ರ ಗಿರಿ ಅಂತ. ಆಯಿತಾ? ಇದು ಯಾವಾಗಾಯಿತು ಅಂದರೆ 1900 ಆಯಿತು, 2013ರಲ್ಲಾಯಿತು. 2013ರಲ್ಲಿ ನಾನು ಕುಂಭಮೇಳಕ್ಕೆ ಹೋಗಿದ್ದೆ. ಕುಂಭಮೇಳದಲ್ಲಿ ಅದು ಅಲ್ಲಿ ದೀಕ್ಷೆ ಕೊಟ್ಟು ಓಕೆ ತಿಂಗಳಾನುಗಟ್ಟಲೆ ಕಾಯ್ದಿದ್ದಾಯಿತು. 3 ತಿಂಗಳು ಇರಬೇಕು ಮಿನಿಮಮ್ ಅವ್ರ ಜೊತೆ, ಒಬ್ಬ ಸನ್ಯಾಸಿ ಜೊತೆ, ಆನಂದ್ ಗಿರಿ ಅಂತೇಳಿ ಅವ್ರ ಜೊತೆ ನಾನು 3 ತಿಂಗಳು ಇರಬೇಕು. ಆದರೆ ನಾನು ಒಂದು ತಿಂಗಳಿಗೆ ಎಲ್ಲ ಕೊಟ್ಟರು ದೀಕ್ಷೆ. ಅದು ಕುಂಭಮೇಳ ಈಗ ಎಲ್ಲಿ ಅಂದರೆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾಯಿತ್ತು. ಆವಾಗ ನನಗೆ ಈ ದೀಕ್ಷೆನೀಗ ನೀಡಲಾಯಿತು. ದೀಕ್ಷೆ ನೀಡೋದು ಹೆಂಗೆ ಹಂಗಂದರೆ, ಎಲ್ಲ ತಲೆ ಕೂದಲು ತೆಗೆದ್ಬಿಟ್ಟು ಮತ್ತು ನಮಗೆ ಸನ್ಯಾಸಿ ಡ್ರೆಸ್ಸು, ಕಾವಿ ಡ್ರೆಸ್ನೀಗ ಕೊಡ್ತಾರೆ. ಮತ್ತು ಅವ್ರದ್ದೇ ಆದ ಕೆಲವು ನಿಯಮಗಳಿದೆ, ಆ ನಿಯಮಗಳನ್ನೀಗ ಪಾಲನೆ ಮಾಡಬೇಕು. ರಾತ್ರಿ 3 ಗಂಟೆಗೆ ಎದ್ದೇಳಬೇಕು. 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಸಂಧ್ಯಾವನ ಮತ್ತು ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತು ಬೆಳಗ್ಗೆ ನಾಷ್ಟ ಆಗುತ್ತೆ, 11 ಗಂಟೆಗೆ ಊಟ ಆಗುತ್ತೆ. ಮತ್ತು ರಾತ್ರಿಗೆ ಸಾಯಂಕಾಲ 5 ಗಂಟೆಗೆ ಭಜನೆ ಆಗುತ್ತೆ. ಮತ್ತು 7, 7:30ಗೆ ಊಟ ಆಗುತ್ತೆ. ಇದು ಅವರ ಪ್ರತಿನಿತ್ಯದ ಕಾರ್ಯಕ್ರಮ. ನಾಗಾ ಸಾಧುಗಳಾಗೋದ್ಮೇಲೆ ಅಲ್ಲಿಂದ ಎಲ್ಲೂ ಹೊರಗಡೆ ಕಳಿಸಲ್ಲ. ಸುಮಾರು 2 ತಿಂಗಳ ಕಾಲ ಅಲ್ಲಿ ಕುಂಭಮೇಳ ನಡೀತಾಯಿತ್ತು. 2 ತಿಂಗಳು ನಾನು ಕುಂಭಮೇಳದಲ್ಲೇ ಇದ್ದೆ. ಅಲ್ಲಿಂದ ಕುಂಭಮೇಳ ಪ್ರಯಾಗ್ರಾಜಲ್ಲಿ ಮುಗ್ದಾದ ಮೇಲೆ ಕಾಶಿಗೆ ಕರ್ಕೊಂಡು ಹೋಗ್ತಾರೆ. ಕಾಶಿನಲ್ಲಿ ಅಲ್ಲಿ ಆದ ಪೂಜೆ ಪುನಸ್ಕಾರಗಳು ಮತ್ತು ಇದು ದಕ್ಷಿಣೆಗಳು ನಡೀತದೆ. ಹಾಗಾಗಿ ಅಲ್ಲಿಂದ ನಾನು ಅಲ್ಲಿಗೂ ಹೋದೆ. ಅಲ್ಲಿ ಸುಮಾರು ಅಲ್ಲೂ ಒಂದು 15-20 ದಿವಸ ಇದ್ದೆ. ಅಲ್ಲಿಂದ ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದೆ. ಇದು ನಾನು ಒಟ್ಟು ಇಲಾಹಾಬಾದಲ್ಲಿ 1, 2, 3 ಕುಂಭಮೇಳ ಮಾಡಿ ನೋಡಿದ್ದೀನಿ. ಮತ್ತು ಉಜ್ಜಯಿನಿನಲ್ಲಿ ಒಂದು ಕುಂಭಮೇಳ ಆಗಿದೆ. ಮತ್ತು ಇದರಲ್ಲಿ ಏನು ಒಂದು, ಎರಡು, ಮೂರು, ಉಜ್ಜಯಿನಿನಲ್ಲಿ ಒಂದು, ಹರಿದ್ವಾರದಲ್ಲಿ ಒಂದು, ಮತ್ತು ನಾಸಿಕ್ಕಲ್ಲಿ ಒಂದು. ಇಷ್ಟು ಕುಂಭಮೇಳಗಳೀಗ ನಾನು ನೋಡಿದ್ದೀನಿ. ನಾಸಿಕ್ಕಲ್ಲಿ ಅಂದರೆ ಮಹಾರಾಷ್ಟ್ರದಲ್ಲೂ ಕುಂಭಮೇಳ ನಡೀತದೆ. ಆ ಕುಂಭಮೇಳಕ್ಕೆ ಹೋಗಿದ್ದೆ. ಹರಿದ್ವಾರದಲ್ಲಿ ಒಂದೇ ಒಂದು ಕುಂಭಮೇಳ ನೋಡಿರೋದು. ಈ ಹರಿದ್ವಾರದಲ್ಲಿ ನಮ್ಮದು ನಿರಂಜನಿ ಅಖಾಡ ಅಂತ. ನಿರಂಜನಿ ಅಖಾಡ ಬಂದು ಗುಜರಾತ್ನಲ್ಲಿದೆ, ಹರಿದ್ವಾರದಲ್ಲಿದೆ. ಹರಿದ್ವಾರ ಅಂದರೆ ಉತ್ತರಾಖಂಡಲ್ಲಿ, ಮತ್ತು ಕಾಶಿನಲ್ಲಿದೆ, ಮತ್ತು ಇಲಹಾಬಾದ್ ಪ್ರಯಾಗ್ರಾಜಲ್ಲಿ, ಮತ್ತು MP ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿನಲ್ಲಿದೆ. ಇಲ್ಲಿ ಇಷ್ಟು ಕಾರ್ಯಕ್ರಮಗಳಿಗೆ ನಾನು ಅಲ್ಲಿ ಎಲ್ಲ ನೋಡಿದ್ದೀನಿ. ನಾನು ಮತ್ತು ಈಗ ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳೀಗ ದರ್ಶನ ಮಾಡಿದ್ದೀನಿ. ಮತ್ತು ನಾನು ಸುಮಾರು ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ನಾನು ಪ್ರವಾಸ ಮಾಡಿದ್ದೀನಿ. ಅದರಲ್ಲಿ ಒಂದು 4 ರಾಜ್ಯಗಳು ಇಲ್ಲ. ನಾಗಾಲ್ಯಾಂಡು, ಮಣಿಪುರ ಮತ್ತು ತ್ರಿಪುರ, ಈ ಒಂದು 4 ನೋಡಿಲ್ಲ. ಇನ್ನು ಬಿಟ್ಟಿರೋ ಎಲ್ಲ ರಾಜ್ಯಗಳನ್ನು ಕೂಡ ನಾನು ಸುತ್ತರಿದು ಎಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಮತ್ತು ಎಲ್ಲ ಶಿವನ ದೇವಸ್ಥಾನ ಮತ್ತು ಮಹಾಕಾಳೇಶ್ವರ ಕಲ್ಕಟ್ಟಾದಲ್ಲೂ ಕೂಡ ಹೋಗಿದ್ದೀನಿ. ಕಲ್ಕಟ್ಟ ಕಾಳಿಗೆ ತುಂಬ ಸುಮಾರು ಒಂದು 3-4 ದಿವಸ ಇದ್ದೆ ನಾನು ಅಲ್ಲಿ. ತುಂಬ ಪ್ರೋಗ್ರಾಮ್ ನಡೀತು. ಈ ಥರ ಪ್ರತಿ ರಾಜ್ಯದಲ್ಲೂ ಇಲಹಾಬಾದಲ್ಲೇ ಜಾಸ್ತಿ ಒಂದು 4 ತಿಂಗಳಿದ್ದೀನಿ. ಇಲಹಾಬಾದಲ್ಲಿ 4 ತಿಂಗಳು, ಮತ್ತು ಕಾಶಿನಲ್ಲಿ ಒಂದು ತಿಂಗಳು, 1.5-2 ತಿಂಗಳಿದ್ದೀನಿ. ಮತ್ತು ಹರಿದ್ವಾರದಲ್ಲಿ ಒಂದು 2-2.5 ತಿಂಗಳಿದ್ದೀನಿ. ಮತ್ತು ಉಜ್ಜಯಿನಿಯಲ್ಲಿದ್ದೀನಿ 2 ತಿಂಗಳು. ಮತ್ತು ಸುಮಾರು ಎಲ್ಲೆಲ್ಲಿ ಕುಂಭಮೇಳ ನಡೀತದೆ ಅಲ್ಲಿ ತಿಂಗಳಾನುಗಟ್ಟಲೆ ಇರ್ತೀವಿ. ಮತ್ತು ನಾಗಾ ಸಾಧುಗಳಿಗೆ ದೀಕ್ಷೆ ಕೊಟ್ಟಾದ ಮೇಲೆ ನಾವು ತುಂಬ ಅಲ್ಲೇ ಅವ್ರದ್ದೇ ಆದ ಕಟ್ಟುನಿಟ್ಟು ಕಾರ್ಯಕ್ರಮಗಳು ನಡೀತದೆ. ಆ ಕಟ್ಟುನಿಟ್ಟು ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೀನಿ. ಮತ್ತು ಅವ್ರಿಗೆ ಸೇವಾ ಕಾರ್ಯಕ್ರಮಗಳನ್ನೀಗ ಮಾಡಿದ್ದೀನಿ. ಅರ್ಥ ಆಯ್ತಾ? ಹೀಗೆ ನಾನು ಸುಮಾರು ಕಾರ್ಯಕ್ರಮಗಳನ್ನೀಗ ಮಾಡಿ ಮನ್ನಣೆ ಪಡ್ಕೊಂಡಿದ್ದೀನಿ.
ಮತ್ತು ಅದಕ್ಕೆ ಮುಂಚೆಯೇ ನಾನು ತಮಿಳ್ನಾಡಲ್ಲಿ ಅಘೋರಿ ಆಗಬೇಕು ಅಂತೇಳಿ ತಮಿಳ್ನಾಡು ಅಲ್ಲಿ ಅಘೋರಿ ಆಗೋದಕ್ಕೆ ಇದನ್ನು ಮಾಡಿದೆ. ಅವರು ಅಲ್ಲಿಂದ ಅಲ್ಲಿಗಿಂತ ಹೆಚ್ಚಾಗಿ ನಾನು ನಮ್ಮನೆಗೇ ಇಲ್ಲೇ ಬೆಂಗಳೂರಿಗೆ ಬಂದು ಒಬ್ಬ ಬಾಬಾ ನನ್ನನ್ನು ಅಘೋರಿಗೆ ದೀಕ್ಷೆ ಕೊಟ್ಟರು. ಅಘೋರಿಗೆ ದೀಕ್ಷೆ ಕೊಟ್ಟು ಅಘೋರಿನಿಗೆ ಹೆಂಗೆ ಜಪ ಮಾಡಬೇಕು, ಹೆಂಗಿರಬೇಕು ಎತ್ತ ಅಂತ ಒಂದಷ್ಟು ಇದನ್ನು ಮಾಡಿದರು. ಮೊದಲೇ 99ನಲ್ಲೇ ನಾನು ಅಘೋರಿಗೆ ನಾನು ಜಪ ಮಂತ್ರ ತಂತ್ರಗಳನ್ನೆಲ್ಲ ನಾನು ಕಲಿತಾ ಇದ್ದೆ 99ನಲ್ಲೇ, 1999, ಅರ್ಥ ಆಯ್ತಾ? ಆಮೇಲೆ ನಾನು ಇಲ್ಲ, ನಾನು ಅಲ್ಲೆಲ್ಲಾರು ಉತ್ತರ ಭಾರತದಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲ ಹಂಗಂದಾಗ ಹುಡುಕಿದಾಗ ನಿರಂಜನಿ ಅಖಾಡನಿಗೆ ಕಂಡುಹಿಡ್ಕೊಂಡು ನಿರಂಜನಿ ಅಖಾಡದಲ್ಲಿ ಹೋಗಿ ಅಲ್ಲಿ ದೀಕ್ಷೆ ತಗೊಂಡು ಅವ್ರ ಜೊತೆ ಸುಮಾರು ತಿಂಗಳಾನುಗಟ್ಟಲೆ ಅವ್ರ ಜೊತೆ ಕಾಲ ಕಳೆದಿದ್ದೀನಿ. ಮತ್ತು ನನಗೆ ಅಲ್ಲಿ ಜಪ ಮಾಡೋದಕ್ಕೆ ತುಂಬವಾದ ಪ್ರಸಿದ್ಧವಾದ ಜಾಗಗಳು ಕೆಲವು ಇದ್ದು ಆ ಜಾಗಗಳಲ್ಲಿ ನಾನು ಜಪ ಮಾಡಿದ್ದೀನಿ. ಮಧ್ಯಪ್ರದೇಶದಲ್ಲಿ ಜಪ ಮಾಡಿದ್ದೀನಿ. ಮಧ್ಯಪ್ರದೇಶದಲ್ಲಿ ತಿಂಗಳಾನುಗಟ್ಟಲೆ ಇದ್ದೀನಿ. ಶಿವಪುರದಲ್ಲಿ, ಅರ್ಥ ಆಯ್ತಾ? ಹೀಗೆ ನಾನು ತುಂಬ ತುಂಬ ಉತ್ತರಾಖಂಡಲ್ಲಿದ್ದೀನಿ. ಉತ್ತರಾಖಂಡಲ್ಲಿ ಹಿಮಾಲಯದಲ್ಲಿ ಇದ್ದೀನಿ. ಹಿಮಾಲಯದಲ್ಲೂ ಕೂಡ ಜಪ ಮಾಡಿ ಬಂದಿದ್ದೀನಿ. ಮತ್ತು ಅಲ್ಲೇ ವಾಸ ಕೂಡ ಆಗಿದೆ ಸುಮಾರು ದಿನಗಳು. ಹಿಮಾಲಯದಲ್ಲೇ ಇರ್ತಕ್ಕಂಥದ್ದು ಹರಿದ್ವಾರ. ಹರಿದ್ವಾರದಲ್ಲಿ ನಾವು ಗೊತ್ತಿಲ್ಲ ಹರಿದ್ವಾರದಲ್ಲಿ ನಮಗೆ ಯಾವ ರೀತಿ ಇರಬೇಕು ಎತ್ತ ಅಂತ. ಅಲ್ಲಿ ನಮಗೆ ಕೆಲವು ನಾಗಸಾಧುಗಳಿರ್ತಾರೆ. ನಾಗಸಾಧುಗಳು ನಮಗೆ ಗೈಡ್ ಮಾಡ್ತಾಯಿರ್ತಾರೆ, ಹಿಂಗಿರಬೇಕು ಹಂಗಿರಬೇಕು ಅಂತ. ಅವ್ರು ಹೇಳ್ದಂಗೆ ನಾವು ಕೇಳಿಕೊಂಡು ರಾತ್ರಿ 3 ಗಂಟೆಗೆ ಎದ್ದು ಜಪ ಮಾಡಿ ಮೈಕೈಯೆಲ್ಲ ವಿಭೂತಿ ಹಚ್ಕೊಂಡು ದಿನನಿತ್ಯ 2 ಸಾರಿ ಸ್ನಾನ, ಬೆಳಗ್ಗೆ ಮತ್ತು ರಾತ್ರಿ 2. ಮತ್ತು ಹೋಯ್ತಾ ಹೋಯ್ತಾ ಹೇಳ್ತೀನಿ. ಇಲ್ಲಿಗೆ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ. ಮತ್ತು.